ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈ ಪ್ರಾಥಮಿಕ ಶಾಲೆಯ ಕಟ್ಟಡವನ್ನು ಯೂನಿಟ್ ಎರಡರಲ್ಲಿ ನಿರ್ಮಾಣ ಮಾಡಲಾಗಿದೆ. ಆಲ್ಮಟ್ಟಿ ಹಿನ್ನೀರಿನಿಂದ ಮುಳುಗಡೆಯಾಗಿರುವಂತಹ ಬಾಗಲಕೋಟೆಯ ಹಳೆ ನಗರದಿಂದ ಈ ಹೊಸ ನಗರಕ್ಕೆ ಸ್ಥಳಾಂತರ ಮಾಡಿರುವ ಹಿನ್ನೆಲೆಯಲ್ಲಿ ಈ ಯೂನಿಟ್ ಎರಡರಲ್ಲಿ ಇಂಥ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿಗಳ ವೆಚ್ಚ ಮಾಡಿ ನಿರ್ಮಾಣ ಮಾಡಿರುವಂತಹ ಈ ಕಟ್ಟಡ ಈಗ ವ್ಯರ್ಥವಾಗಿದ್ದು ಅನೈತಿಕ ಚಟುವಟಿಕೆಯ ತಾಣವಾಗುತ್ತಿದೆ. ಜೊತೆಗೆ ಮುಳ್ಳು ಕಂಟಿನಿಂದ ಬೆಳೆಯುತ್ತಿದ್ದು, ಅದು ಅಲ್ಲದೆ ಬೀರ್ ಬಾಟ್ಲಿ ಸೇರಿ ಸೇರಿದಂತೆ ಇತರ ವಸ್ತುಗಳು ಸಹ ಇಲ್ಲಿ ಬೇಕಾಬಿಟ್ಟಿಯಾಗಿ ಬಿದ್ದಾವೆ. ಏನೆಲ್ಲ ಇದ್ದಾವೆ, ಹೇಗೆಲ್ಲ ಹಾಳಾಗುತ್ತದೆ ಎಂಬುದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಈ ಕಟ್ಟಡ ಸುಸಜ್ಜಿತವಾಗಿ ನಿರ್ಮಾಣವನ್ನು ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ಸಂತ್ರಸ್ತರ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಕಟ್ಟಡ ನಿರ್ಮಾಣವಾಗಿದೆ. ಈಗ ನಾವಿಲ್ಲಿ ನೋಡ್ತಿರ್ಬೋದು, ಇದು ಪ್ರಮುಖವಾಗಿರುವಂತ ಒಂದು ಕಟ್ಟಡದ ಆವರಣ. ಇಲ್ಲಿ ಈ ತಂತಿಯನ್ನು ಸುಟ್ಟು ಹಾಕಿದ್ದಾರೆ. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಹೀಗೆಲ್ಲ ಒಂದು ತಂತಿಯನ್ನು ಸುಟ್ಟು ಹಾಕ್ಬಿಟ್ಟು ಇದು ಈ ವೇಸ್ಟ್ ಮಾಡೋ ಜೊತೆಗೆ ಇದನ್ನು ಮಾರಾಟ ಮಾಡುವಂತ ಆ, ಏನು ವ್ಯವಹಾರ ಸಹ ಇಲ್ಲಿ ನಡ್ತಿರ್ತದೆ. ಈಗೆಲ್ಲ ನಾವು ನೋಡ್ತಿರ್ಬೇಕು, ಇಲ್ಲಿ ಯಾರು ಬರದ ಕಾರಣಕ್ಕೆ ಯಾರ್ಯಾರೋ ಬಂದು ಈ ತರ ಒಂದು ಎಲ್ಲ ಗಲೀಜು ಮಾಡಿದ್ದಾರೆ. ಇಡೀ ಪ್ರದೇಶ ಒಂದು ಕೊ- ಕೊಳಚೆ ಆಗಿದೆ. ಈಗ ಕಟ್ಟಡವನ್ನು ನೋಡ್ಬೋದು, ಆದರೆ ಈ ಆ, ಏನು ಇಲ್ಲಿ ಡೋರ್ ಇದೆ, ಆ ಡೋರ್ ಸುಗ ಎಲ್ಲ ಎಲ್ಲ ಡೋರ್ ಓಪನ್ ಆಗಿದ್ವೆ. ಎಲ್ಲ ಶಾಲೆಯ ಕೊಠಡಿಗಳು ಎಲ್ಲ ಓಪನ್ ಆಗಿದ್ವೆ, ಗ್ಲಾಸ್ ಇದಾವೆ ಮತ್ತು ಶೌಚಾಲಯ ಸಹ ಇದೆ. ಆ ಗ್ಲಾಸ್ ಎಲ್ಲ ಒಡೆದು ಹಾಕಿದ್ದಾರೆ, ಈ ಡೋರ್ ಎಲ್ಲ ಒಡೆದು ಹಾಕಿದ್ದಾರೆ. ಯಾರ್ಯಾರು ಬಂದು ಇಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಮಾಹಿತಿ ತಿಳಿಯುತ್ತಿಲ್ಲ. ಈ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಕೋಟ್ಯಾಂತರ ರೂಪಾಯಿಗಳ ವೆಚ್ಚ ಮಾಡಿ ಇಷ್ಟ ಕಟ್ಟಡ ನಿರ್ಮಾಣ ಮಾಡಿದ್ದು ವ್ಯರ್ಥ. ಸರ್ಕಾರದ ಯೋಜನೆಗಳು ಹೇಗೆಲ್ಲ ಹಾಳಾಗುತ್ತವೆ ಎಂಬುದನ್ನು ಇದನ್ನು ಉದಾಹರಣೆ ಅಂತ ಹೇಳಬಹುದು. ಯೂನಿಟ್ ಎರಡು ಸೆಕ್ಟರ್ ನಂಬರ್ ಒನ್ನೂರ ಹತ್ತರಲ್ಲಿ ಈ ಶಾಲಾ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಅಕ್ಕಪಕ್ಕದಲ್ಲೇ ಯಾವುದೇ ನಿವೇಶನ ಮತ್ತು ಜನಸಂದಣಿ ಇಲ್ಲದ ಕಾರಣ ಇಲ್ಲೆಲ್ಲ ಕಿಡಿಗೇಡಿಗಳು, ಯುವಕರು ಆಗಮಿಸಿ ಅನೈತಿಕ ಚಟುವಟಿಕೆ ತಾಣವನ್ನು ಮಾಡಿದ್ದಾರೆ. ಬನ್ನಿ, ಈಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲೇ ಏನೋ ಒಂದು ಸಂಜೆ ಆಗಲಿ ಅಥವಾ ಬೆಳಗಿನ ಜಾವ ಆಗಲಿ ಆಗಮಿಸಿ ಇಲ್ಲಿ ಪಾರ್ಟಿ ಮಾಡ್ತಾರೆ. ಹೀಗಾಗಿ ಈ ಪಾರ್ಟಿ ಮಾಡಿದ ಸಾಕ್ಷಿ ಎಂಬುದಕ್ಕೆ ಇಲ್ಲಿ ನೋಡ್ತಿರ್ಬೋದು, ಈ ಮದ್ಯ ಸೇವನೆ ಮಾಡುವಂತ ಬಾಟಲ್ಗಳು ಬಿದ್ದಿದ್ದಾವೆ, ಸಿಗರೆಟ್ ಪ್ಯಾಕೆಟ್ಗಳು ಬಿದ್ದಿದ್ದಾವೆ, ಬಿಯರ್ ಬಾಟ್ಲಿ ಹಾಗೂ ಇತರ ಈ ಸಾರಾಯಿ ಬಾಟಲ್ ಮತ್ತು ಇಲ್ಲೆಲ್ಲ ಆ, ಊಟ ಮಾಡಿ ಪಾರ್ಟಿ ಗಿಟಿ ಮಾಡುವಂತ ಕೆಲಸ ಸಹ ಆಗಿದೆ. ಇಲ್ಲಿ ಜನಸಂದಣಿ ಇಲ್ಲಾರದ ಹಿನ್ನೆಲೆಯಲ್ಲಿ ಸಾಕಷ್ಟು ಆ, ಇಲ್ಲಿ ಜನರು ಸಹ ಯಾರು ಸಂಪರ್ಕ ಇಲ್ಲದ ಕಾರಣಕ್ಕೆ ಹೀಗೆ ಯಾರ್ಯಾರು ಬಂದು ಇಲ್ಲಿ ಆ, ಈ ತರ ಒಂದು ಪಾರ್ಟಿ ವ್ಯವಸ್ಥೆ ಮಾಡು ಅನೈತಿಕ ಚಟುವಟಿಕೆ ತಾಣವನ್ನಾಗಿ ಮಾಡ್ತಿದ್ದಾರೆ.
ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇದಕ್ಕೆ ಸೂಕ್ತ ಒಂದು ನಿರ್ಬಂಧನೆ ಹಾಕುವ ಜೊತೆಗೆ ಇದನ್ನು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಬೇಕೆಂದು ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರುತ್ತಿವೆ. ಈ ಶಾಲೆಯ ಕಟ್ಟಡ ಪ್ರಮುಖವಾಗಿ ಇಲ್ಲಿ ಮೈದಾನ ಏನೋ ಮಾಡಲಾಗಿದೆ. ಆದರೆ ಈ ಮೈದಾನದಲ್ಲಿ ಆ, ನೋಡಬಹುದು ಈ ಜಾಲಿ ಕಂಟಿ, ನಮ್ಮ ಈ ಭಾಗದಲ್ಲಿ ಹೇಳ್ತಾ ಇದ್ದಾರೆ ಜಾಲಿ ಕಂಟಿ ಅಂತ. ಇಂಥ ಕಂಟಿ ಎಲ್ಲ ಬೆಳೆದ್ಬಿಟ್ಟೈತೆ. ಇದು ಮುಳ್ಳಿನ ಕಂಟಿ. ಈ ತರ ಏನೋ ಬೇಜವಾಬ್ದಾರಿ ಇರುವಂತಹ ಅಧಿಕಾರಿಗಳ ವರ್ತನೆಯಿಂದಾಗಿ ಇಂಥ ಒಂದು ಪರಿಸ್ಥಿತಿ ಆಗಿದೆ ಅಂತ ನಾನು ಹೇಳ್ಬೋದು. ಅದೇ ರೀತಿಯಾಗಿ ಈ ಕೊಠಡಿ ಸಹ ಮಾಡಲಾಗಿದೆ. ಸುಮಾರು ಹತ್ತಕ್ಕೂ ಹೆಚ್ಚು ಇಲ್ಲಿ ಕೊಠಡಿಗಳು ಇದ್ದಾವೆ. ಆ, ಬನ್ನಿ, ಈ ಕೊಠಡಿ ಒಳಗಡೆ ಹೋಗುವ ನಿಮಗೊಂದು ದೃಶ್ಯ ತೋರಿಸ್ತಿದ್ದೀನಿ. ಈ ತರ ಕೊಠಡಿ ಏನೋ ಒಂದು ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ, ಇಲ್ಲಿ ಬೋರ್ಡ್ ಇದೆ, ಬ್ಲ್ಯಾಕ್ ಬೋರ್ಡ್. ಬ್ಲ್ಯಾಕ್ ಬೋರ್ಡ್ ಚೆನ್ನಾಗಿದೆ. ಆದ್ರೆ ಈ ಕೆಳಗಡೆ ನೋಡ್ತಾ ಇರ್ಬೋದು ನಾವು ಹಾಗೆ ಏನು ಈ ಗ್ಲಾಸ್ ಚೂರ್ ಚೂರಾಗಿ ಒಡೆದು ಹಾಕಿದ್ದಾರೆ. ಯಾರು ಬರ್ತಾರೋ ಏನೋ, ಆದ್ರೂ ಈ ತರ ಎಲ್ಲ ಒಡೆದು ಹಾಕಿ ಎಷ್ಟೊಂದು ಲಾಸ್ ಮಾಡಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿ ಇಲ್ವಾ? ಅಧಿಕಾರಿಗಳು ಏನು ಮಲಗಿದ್ದಾರಾ? ಹೀಗೆಲ್ಲ ಪ್ರಶ್ನೆ ಏನು ಜನರಲ್ಲಿ ಕಾಡುವಂತಾಗಿದೆ. ನವನಗರದ ಯೂನಿಟ್ ಎರಡರಲ್ಲಿ ಹೀಗೆ ಸುಮಾರು ಮೂರು ಶಾಲೆಯ ಕಟ್ಟಡಗಳು ನಿರ್ಮಾಣ ಮಾಡಲಾಗಿದೆ. ಮೂರು ಶಾಲೆಯ ಕಟ್ಟಡವು ಇದೇ ಪರಿಸ್ಥಿತಿ ಇದೆ. ಬಿ ಟಿ ಡಿ ಅವರು ಇದು ಹಸ್ತಾಂತರ ಮಾಡಿಲ್ಲವೇ? ಶಿಕ್ಷಣ ಇಲಾಖೆದವರು ಇದನ್ನು ಹಸ್ತಾಂತರವಾಗಿ ತೆಗೆದುಕೊಂಡಿಲ್ಲವೇ? ಮತ್ತು ಇಷ್ಟೆಲ್ಲ ಹಾಳಾಗಬೇಕಾದ್ರೆ ಏನು ಕಾರಣ? ಜನಪ್ರತಿನಿಧಿಗಳ ಅಸಡ್ಡೆ, ಅಧಿಕಾರಿಗಳ ನಿರ್ಲಕ್ಷ್ಯವೇ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯ ಆಗುತ್ತಿದೆ.